ನಮಸ್ಕಾರ, ನಾನು ಜ್ಯೋತಿ ಪುರಾಣಿಕ್. ನಾನು ನಿಮಗೆ ಇವತ್ತು ದೇವಿ ಕಾತ್ಯಾಯನಿಯ ಬಗ್ಗೆ ಹೇಳುತ್ತೇನೆ. ನವದುರ್ಗೆಯ ಆರನೆಯ ರೂಪವೇ ಕಾತ್ಯಾಯನಿ ದೇವಿ. ಅವಳು ಶಕ್ತಿ, ಧೈರ್ಯ, ಕರುಣೆ ಮತ್ತು ಧರ್ಮದ ಸಂಕೇತ. ಕಾತ್ಯಾಯನಿ ದೇವಿಯು ಋಷಿ ಕಾತ್ಯಾಯನ ಮಗಳು. ಕಾತ್ಯಾಯನ ಋಷಿಯು ಶಿವ ಪಾರ್ವತಿಯ ತೇಜಸ್ಸಿನಿಂದ ದೇವಿಯ ಅವತಾರವಾಗಲಿ ಎಂದು ತಪಸ್ಸು ಮಾಡಿದನು. ಅವನ ತಪಸ್ಸಿನಿಂದ ಸಂತೃಪ್ತರಾದ ಶಿವ ಪಾರ್ವತಿ ಮನೆಗೆ ಜನ್ಮ ತಾಳಿದಳು. ಅವಳೇ ಕಾತ್ಯಾಯನಿ. ಅವಳಿಗೆ ಕಾತ್ಯಾಯನಿ ದೇವಿ ಎಂದು ಹೆಸರು ಬಂತು. ಕಾತ್ಯಾಯನಿ ದೇವಿಯ ರೂಪದ ವರ್ಣನೆ. ಕಾತ್ಯಾಯನಿ ದೇವಿ ಸಿಂಹದ ಮೇಲೆ ಸವಾರಿ ಮಾಡಿದಳು. ನಾಲ್ಕು ಕೈಗಳಿವೆ. ಬಲಗೈಯಲ್ಲಿ ಅಭಯ ಮುದ್ರೆ, ಭಕ್ತರ ರಕ್ಷಣೆ. ಮತ್ತೊಂದು ಕೈಯಲ್ಲಿ ಖಡ್ಗ, ಎಡಗೈಯಲ್ಲಿ ಕಮಲ, ಮತ್ತೊಂದು ಕೈಯಲ್ಲಿ ವಜ್ರ ಅಥವಾ ಪದ್ಮ. ಅವಳ ಕಣ್ಣುಗಳಲ್ಲಿ ಕೋಪ, ಮುಖದಲ್ಲಿ ಕರುಣೆ, ಶರೀರದಲ್ಲಿ ದಿವ್ಯ ತೇಜಸ್ಸು. ನವದುರ್ಗೆಯ ಆರಾಧನೆಯಲ್ಲಿ ಆರನೆಯ ದಿನದ ಪೂಜೆ ಅತ್ಯಂತ ಶಕ್ತಿಯುತ ಎಂದು ಹೇಳಲಾಗಿದೆ. ಕಾತ್ಯಾಯನಿ ದೇವಿಯನ್ನು ಆರಾಧಿಸಿದರೆ ಶತ್ರುಗಳ ನಾಶವಾಗುತ್ತದೆ. ಜೀವನದಲ್ಲಿ ಅಡೆತಡೆಗಳು ದೂರವಾಗುತ್ತವೆ. ಧೈರ್ಯ ಮತ್ತು ಆತ್ಮವಿಶ್ವಾಸ ಬರುತ್ತದೆ. ಭಕ್ತನಿಗೆ ದೇವಿ ಕೇವಲ ಶಕ್ತಿ ಮಾತ್ರವಲ್ಲ, ಮಾತೃಮೂರ್ತಿ ಆಗಿ ಕರುಣೆ ನೀಡುತ್ತಾಳೆ. ದಸರಾ ನವರಾತ್ರಿಯಲ್ಲಿ ತಾಯಿಗೆ ವಿಶೇಷ ಆರಾಧನೆ ನಡೆಯುತ್ತದೆ. ಹಲವೆಡೆ ಮಹಿಷಾಸುರ ಮರ್ದಿನಿ ರೂಪದಲ್ಲಿ ಅಲಂಕಾರ ಮಾಡಿ ಭಕ್ತರು ಪೂಜಿಸುತ್ತಾರೆ. ದೇವಾಲಯಗಳಲ್ಲಿ ವಿಶೇಷ ಹೋಮ, ಪೂಜೆ, ದೀಪಾರಾಧನೆ ಮಾಡಲಾಗುತ್ತದೆ. ದೇವಿ ಕಾತ್ಯಾಯನಿಗೆ ಮಹಿಷಾಸುರ ಮರ್ದಿನಿ ಎಂಬ ಹೆಸರು ಹೇಗೆ ಬಂತು ಎಂದು ಒಂದು ಪೌರಾಣಿಕ ಕಥೆ ಕೇಳೋಣ. ಪುರಾಣಗಳಲ್ಲಿ ಮಹಿಷಾಸುರ ಎಂಬ ರಾಕ್ಷಸನು ಮಹಾಶಕ್ತಿಶಾಲಿಯಾಗಿದ್ದನು. ಅವನಿಗೆ ಬ್ರಹ್ಮದೇವರಿಂದ ವರ ಸಿಕ್ಕಿತ್ತು. ಮನುಷ್ಯರು, ದೇವತೆಗಳು ಯಾರೂ ನನ್ನನ್ನು ಕೊಲ್ಲಬಾರದು, ಕೇವಲ ಸ್ತ್ರೀಯರಿಂದ ಮಾತ್ರ ನನ್ನ ಮರಣವಾಗಬೇಕು ಎಂದು ಬ್ರಹ್ಮದೇವರಿಂದ ವರ ಕೇಳಿದ್ದ. ಈ ವರದಿಂದ ಅವನು ಅಹಂಕಾರಿಯಾಗಿ ದೇವತೆಗಳನ್ನು, ಋಷಿಗಳನ್ನು ಕಿರುಕುಳ ನೀಡಲು ಪ್ರಾರಂಭಿಸಿದನು. ಮಹಿಷಾಸುರನ ದೌರ್ಜನ್ಯ ಹೆಚ್ಚಾಗದಂತೆ ದೇವತೆಗಳು ಎಲ್ಲರೂ ವಿಷ್ಣು, ಶಿವ, ಬ್ರಹ್ಮ ಮೊದಲಾದವರಿಗೆ ಶರಣಾದರು. ಆವಾಗ ಅವರು ಎಲ್ಲ ದೇವತೆ ಸೇರಿ ತಮ್ಮ ತೇಜಸ್ವಿನಿಂದ ಒಬ್ಬ ಶಕ್ತಿಶಾಲಿ ದೇವಿಯನ್ನು ರಚಿಸಿದರು.
ಅವಳು ಕಾತ್ಯಾಯನಿ ಋಷಿಯ ಆಶ್ರಮದಲ್ಲಿ ಜನಿಸಿದ ಕಾರಣದಿಂದ ಕಾತ್ಯಾಯನಿ ದೇವಿ ಎಂದು ಪ್ರಸಿದ್ಧಳಾದಳು. ಕಾತ್ಯಾಯನಿ ದೇವಿಯು ಮಹಿಷಾಸುರನ ವಿರುದ್ಧ ರಣರಂಗದಲ್ಲಿ ಪ್ರವೇಶಿಸಿದಳು. ಅವನು ಕೆಲವೊಮ್ಮೆ ಎಮ್ಮೆ ರೂಪ, ಕೆಲವೊಮ್ಮೆ ಸಿಂಹ ರೂಪ, ಕೆಲವೊಮ್ಮೆ ಮನುಷ್ಯ ರೂಪ ತಾಳಿ ಯುದ್ಧ ಮಾಡುತ್ತಿದ್ದನು. ದೇವಿ ಸಿಂಹ ವಾಹನದಲ್ಲಿ ಅವನನ್ನು ಹಿಂಬಾಲಿಸಿ ತ್ರಿಶೂಲದಿಂದ ಅವನ ಎದೆಗೆ ಚುಚ್ಚಿದಳು. ಆವಾಗ ಅವನು ತನ್ನ ನಿಜವಾದ ಎಮ್ಮೆ ರೂಪಕ್ಕೆ ಬಂದು ನೆಲಕ್ಕೆ ಉರುಳಿದನು. ಅವನನ್ನು ಸಂಹರಿಸಿದಳು. ಅವಳಿಗೆ ಆ ದಿನದಿಂದಲೇ ಮಹಿಷಾಸುರ ಮರ್ದಿನಿ ಎಂಬ ಹೆಸರು ಬಂತು. ಕಾತ್ಯಾಯನಿ ದೇವಿಯ ಧರ್ಮದ ಹಿತಕ್ಕಾಗಿ ದುಷ್ಟರ ಸಂಹಾರ ಮಾಡಿದ ಶಕ್ತಿ. ಅವಳ ಆರಾಧನೆಯಿಂದ ಧೈರ್ಯ, ಶೌರ್ಯ, ಶತ್ರುಗಳ ಮೇಲೆ ಜಯ ದೊರೆಯುತ್ತದೆ. ಅವಳು ಸ್ತ್ರೀಯ ಶಕ್ತಿಯ ಪ್ರತಿರೂಪ. ಕಾತ್ಯಾಯನಿ ದೇವಿಯ ಪೂಜೆ. ಬೆಳಿಗ್ಗೆ ಸ್ನಾನ ಮಾಡಿ ದೇವಿಯ ಮೂರ್ತಿ ಅಥವಾ ಚಿತ್ರವನ್ನು ಪೂಜಾ ಮಂಟಪದಲ್ಲಿ ಇಟ್ಟು ಹೂವಿನಿಂದ ಅಲಂಕಾರ ಮಾಡಬೇಕು. ಕೆಂಪು, ಹಳದಿ ಹೂಗಳನ್ನು ದೇವಿಗೆ ಅರ್ಪಿಸಬೇಕು. ನೈವೇದ್ಯದಲ್ಲಿ ಹಾಲು, ಬೆಲ್ಲ, ತೆಂಗಿನಕಾಯಿ, ಹಣ್ಣು, ಪಾಯಸ ಇತ್ಯಾದಿಗಳನ್ನು ನೈವೇದ್ಯವಾಗಿ ಅರ್ಪಿಸಬೇಕು. ತುಪ್ಪದ ದೀಪ ಹಚ್ಚಿ ಆರತಿ ಮಾಡಬೇಕು ಹಾಗೂ ಮಂತ್ರ ಜಪ, ದೇವಿಯ ಧ್ಯಾನ ಮಾಡಬೇಕು. ಓಂ ದೇವಿ ಕಾತ್ಯಾಯ ನಮಃ ಎಂದು 11 ಬಾರಿ ಅಥವಾ 108 ಸಲ ಅನ್ನಬೇಕು. ಹೇ ಕಾತ್ಯಾಯನಿ ದೇವಿ, ನಿಮಗೆ ನಮಸ್ಕಾರ. ನಮ್ಮ ಕಷ್ಟಗಳನ್ನು ದೂರ ಮಾಡಿ ಶಕ್ತಿ, ಧೈರ್ಯ, ಭಕ್ತಿ ನೀಡಿ ಎಂದು ಸ್ಮರಣೆ ಮಾಡಬೇಕು. ಈ ಮಂತ್ರ ನಾನು ಕನ್ನಡದಲ್ಲಿ ಹೇಳುತ್ತೇನೆ. ಚಂದ್ರಹಾಸನದಂತೆ ಪ್ರಕಾಶಮಾನಳಾದ ಕಾತ್ಯಾಯನಿ ನಾಲ್ಕು ಭುಜಗಳಲ್ಲಿ ಖಡ್ಗ ಮತ್ತು ಕಮಲವನ್ನು ಹಿಡಿದುಕೊಂಡಿದ್ದಾಳೆ. ಅವಳು ಭಕ್ತರಿಗೆ ಧೈರ್ಯ, ಶಕ್ತಿ, ಯಶಸ್ಸು ನೀಡುತ್ತಾಳೆ. ಜೈ ಕಾತ್ಯಾಯನಿ ದೇವಿ, ಜೈ ಮಹಿಷಾಸುರಮರ್ದಿನಿ. ಇದು ದೇವಿ ಕಾತ್ಯಾಯನಿಯ ಮಹಿಮೆ. ನಿಮಗೆ ನನ್ನ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.